ಪ್ರತಿ ವೀಕೆಂಡ್ ಬಂದರೆ ಮಕ್ಕಳಿಂದ ವೃದ್ಧರ ತನಕ ಯಾರಾದರೂ ಸರಿ ಹೊಸ ಜಾಗನ ಎಕ್ಸ್ಪ್ಲೋರ್ ಮಾಡೋದೊಂದು ಟ್ರೆಂಡ್ ಆಗಿಬಿಟ್ಟಿದೆ. ಅದರಲ್ಲೂ ನಮ್ಮ ಬೆಂಗಳೂರಿಂದ ಆಚೆ ಹೋಗಿ ಒಂದು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಅಥವಾ ಲೆಸ್ ಕ್ರೌಡೆಡ್ ಪ್ಲೇಸ್ಗೆ ಕಾಲ ಕಳೆದು ಮತ್ತೆ ವಾಪಸ್ ಬೆಂಗಳೂರು ಬ್ಯುಸಿ ಲೈಫ್ಗೆ ಹಾಜರಾಗಲೇಬೇಕಾಗಿದೆ. ಈ ತರಹದ ಜಾಗ ಹುಡುಕ್ಬೇಕಾದ್ರೆ ಬೆಂಗಳೂರಿಂದ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿರೋದು ನಮ್ಮ Hassan. Hassan ಡಿಸ್ಟಿಕ್ಕಿನ ಶೆಟ್ಟಿಹಳ್ಳಿಯಿಂದ ಕೇವಲ ಎರಡೇ ಕಿಲೋಮೀಟರ್ ದೂರದಲ್ಲಿರೋದು ಈ ಚರ್ಚ್. ಸಾವಿರದ ಎಂಟುನೂರ ಅರವತ್ತರ ದಶಕದಲ್ಲಿ ಭಾರತದ ಫ್ರೆಂಚ್ ಮಿಷನರಿಗಳು ನಿರ್ಮಿಸಿದ ಈ ಚರ್ಚ್ ಗೋಥಿಕ್ ವಾಸ್ತುಶಿಲ್ಪದ ಭವ್ಯ ರಚನೆಯಾಗಿದೆ. ಆದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹೇಮಾವತಿ ಅಣೆಕಟ್ಟು ನಿರ್ಮಾಣದ ನಂತರ ಈ ಚರ್ಚ್ ನೀರಿನಲ್ಲಿ ಮುಳುಗೋಯ್ತು. ಅಂದಿನಿಂದ ಇದು ಪ್ರಸಿದ್ಧ ಪ್ರವಾಸಿ ತಾಣವಾಗಿ ಮಾರ್ಪಾಡಾಗಿದೆ. ಇಲ್ಲಿ ಜನರು ಮಳೆಗಾಲದಲ್ಲಿ ಅರ್ಧ ಮುಳುಗಿರೋ ಚರ್ಚ್ನ ನೋಡಲು ಬರ್ತಾರೆ. ಫೋಟೋ ಪ್ರಿಯರಿಗೆ ಫೋಟೋಶೂಟ್ಗೆ ಹೇಳಿ ಮಾಡಿಸಿದಂಥ ಜಾಗ ಇದು. ಹಾಗೆ ಬೈಕ್ ರೈಡರ್ಸ್ಗೂ ಕೂಡ. The famous Shettihalli Church is located two kilometers from Shettihalli, Hassan district, Karnataka state. Built in eighteen sixty by French missionaries in India. The church is a magnificent structure of Gothic architecture. After construction of Hemavathi Dam and Reservoir in nineteen sixty, the church was submerged under water due to the dam. It is also known as Submerged Church and the Floating Church. ಈ ಜಾಗದಲ್ಲಿ ಹಲವಾರು ಚಲನಚಿತ್ರಗಳ ಚಿತ್ರೀಕರಣ ಕೂಡ ನಡೆದಿದೆ. ಯಾವುದೇ ಥರ ಕ್ಯಾಂಡಲ್ಸ್ ಹಚ್ಚಲ್ಲ, ಯಾವುದೇ ಥರ ಚರ್ಚ್ ಬೆಲ್ ಇಲ್ಲ. ಆದರೂ ಈ ಚರ್ಚು ತುಂಬಾ ವಿಶೇಷವಾಗಿದೆ. ಅದರಲ್ಲೂ ಮುಸ್ಸಂಜೆ ಹೊತ್ತಲ್ಲಿ ಈ ಚರ್ಚ್ನ ನೋಡೋದು ತುಂಬಾ ಆನಂದ ಕೊಡುತ್ತೆ. ಆ ಸೂರ್ಯನ ಕಾಂತಿ ಮುಳುಗೋ ಟೈಮಲ್ಲಿ ಈ ಚರ್ಚ್ ಮೇಲೆ ಬಿದ್ದಾಗ ಅದು ಇನ್ನೂ ವಿಭಿನ್ನವಾಗಿ ಕಾಣುತ್ತೆ. Thank you for watching.